ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cook and ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಮಾರ್ಕೆಟಿಂದ ಚೈನೀಸ್ ಪಾಂಪ್ರೇಟ್ ಆಮೇಲೆ ಕೆಲವು ಮೀನುಗಳನ್ನು ತಂದೆ. ಅದರಲ್ಲಿ ಚೈನೀಸ್ ಪಾಂಪ್ರೇಟ್ ನಾನು ಹೇಗೆ ಫ್ರೈ ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ನಾನು ಮನೆ ಮಸಾಲೆಯಲ್ಲೇ ಇದು ಫ್ರೈ ಮಾಡಿದರೆ ತುಂಬ ಸೂಪರಾಗಿರುತ್ತೆ ಮೀನು. ಇದರಲ್ಲಿ ನಾವು ಹಾಗೆ ಮಸಾಲೆ ಫ್ರೈ ಮಾಡ್ಬೋದು, ರವಾ ಫ್ರೈ ಕೂಡ ಮಾಡ್ಬೋದು. ಈಗ ಬನ್ನಿ ನೋಡಿ ಬರುವ ನಾವು ಏನೆಲ್ಲ ಮಸಾಲೆ ಹಾಕಿದ್ದೀವಿ ಈ ಮೀನಿಗೆ ಅಂತ. ಇಲ್ಲಿ 2.5 ಕಿಲೋ ಚೈನೀಸ್ ಪಾಂಪ್ರೆಟ್ ಇದೆ ನೋಡಿ. ಇದನ್ನು ಇವಾಗ ಚೆನ್ನಾಗಿ ತೊಳೆದು ಆಮೇಲೆ ಫ್ರೈಗೆಲ್ಲ ರೆಡಿ ಮಾಡಬೇಕು ನೋಡಿ. ಇದು ಮಾರ್ಕೆಟಲ್ಲೇ ಕಟ್ ಮಾಡಿ ಇರುವಂತಹ ಮೀನು, ಹಾಗಾಗಿ ಇಷ್ಟು ಕ್ಲೀನಾಗಿದೆ. ಇಲ್ಲಿ 2.5 ಕಿಲೋ ಚೈನೀಸ್ ಪಾಂಪ್ರೆಟ್ ತಗೊಂಡಿದ್ದೇನೆ. ಇದು ಮಾರ್ಕೆಟಲ್ಲೇ ಕ್ಲೀನ್ ಮಾಡಿಕೊಂಡು ಬಂದಿರುವಂತಹ ಮೀನು. ಇದನ್ನು ಇವಾಗ ಚೆನ್ನಾಗಿ ತೊಳೆದು ನಾವು ಫ್ರೈಗೆ ರೆಡಿ ಮಾಡಬೇಕು. ಒಂದು ಚಿಕ್ಕ ಮೀನನ್ನು 2 ಪೀಸು ಹಾಗೂ ಸ್ವಲ್ಪ ದೊಡ್ಡ ಮೀನನ್ನು ಒಂದು 3-4 ಪೀಸ್ ಮಾಡಿದ್ದೀವಿ. ಈಗ ಚೆನ್ನಾಗಿ ತೊಳೆದಿಟ್ಟ ಚೈನೀಸ್ ಪಾಂಪ್ರೆಟ್ ಮೀನು. ಈಗ ಇದಕ್ಕೆ ನಾನು ಫ್ರೈಗೆ ಮನೆ ಮಸಾಲೆನೇ ರೆಡಿ ಮಾಡಬೇಕು. ನಾವು ಪುಡಿಯಲ್ಲಿ ಮಾಡ್ಬೋದು, ಮನೆ ಮಸಾಲೆಯಲ್ಲಿ ತುಂಬ ರುಚಿಕರವಾಗಿರುತ್ತೆ. ಹಾಗಾಗಿ ನಾನು ಇವತ್ತು ಮನೆ ಮಸಾಲೆನೇ ರೆಡಿ ಮಾಡ್ತಾಯಿದ್ದೀನಿ. ನಾನೊಂದು 20ರಷ್ಟು ಬ್ಯಾಡಗಿ ಮೆಣಸನ್ನು ತಗೊಳ್ತಾ ಇದ್ದೀನಿ. ಹಾಗೆ ಒಂದು 20ರಷ್ಟು ಗುಂಟೂರು ಮೆಣಸಿನಕಾಯಿ. ಇದನ್ನು ಉರಿಲಿಕ್ಕೇನಿಲ್ಲ, ಹಾಗೇ ರುಬ್ಬಬೇಕು. ಈಗ ಮಿಕ್ಸಿ ಜಾರಿಗೆ ತೊಳೆದಿಟ್ಟ ಮೆಣಸಿನಕಾಯಿನ ಹಾಕಬೇಕು. ಹಾಗೆ 1 ಸ್ಪೂನ್ ಅಥವಾ 1.25 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಬೇಕು. ನೋಡಿ, ಇಲ್ಲಿ 1.25 ಸ್ಪೂನು ಅರಿಶಿನ ಪುಡಿ ತಗೊಂಡಿದ್ದೇನೆ ನಾನು. ಈಗ ರುಬ್ಬುವಾಗಲೇ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕು. ನಾವಿಲ್ಲಿ ರುಬ್ಬುವಾಗ ಹುಣಸೆಹಣ್ಣನ್ನಾದರೂ ಸೇರಿಸ್ಬೋದು, ಅಥವಾ ರುಬ್ಬಿದ ಮೇಲೆ ವಿನೆಗರ್ ಅಥವಾ ನಿಂಬೆ ರಸ ಕೂಡ ಸೇರಿಸ್ಬೋದು. ಈ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿದರೆ ಸಾಕಾಗುತ್ತೆ. ಈಗ ರುಬ್ಬಲಿಕ್ಕೆ ಇರುವ ನೀರನ್ನು ಹಾಕಿ ಸ್ವಲ್ಪ ಗಟ್ಟಿ ಪೇಸ್ಟಾಗಿ ರುಬ್ಬಬೇಕು. ನುಣ್ಣಗಿರಬೇಕು, ಗಟ್ಟಿ ಪೇಸ್ಟಾಗಿರಬೇಕು.
ನಮ್ಮ ಮೆಣಸಿನ ಮಸಾಲೆ ರುಬ್ಬಿದ್ದಾಯಿತು. ಇನ್ನು ಇದಕ್ಕೆ ನಾವು ಲೆಮನ್ ಸೇರಿಸಬೇಕು. ಇಷ್ಟು ಈ ಥರ ಬರಬೇಕು ನೋಡಿ, ಪೇಸ್ಟಾಗಿ ನುಣ್ಣಗೆ ಕೂಡ ಇರಬೇಕು. ನಮ್ಮ ಮೆಣಸಿನ ಮಸಾಲೆ ರೆಡಿ ಆಯಿತು. ಇಲ್ಲಿ ಈಗ ನಾನು 1.5 ನಿಂಬೆಹಣ್ಣಿನ ಜ್ಯೂಸನ್ನು ತೆಗೆದಿದ್ದೀನಿ. ಇದಕ್ಕೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ರುಬ್ಬುವಾಗ ಹುಣಸೆಹಣ್ಣು ಹಾಕಿಲ್ಲ. ಹುಣಸೆಹಣ್ಣು ಹಾಕಿಲ್ಲ ಅಂದರೆ ನಿಂಬೆಹಣ್ಣು ಹಾಕಬೇಕು, ನಿಂಬೆಹಣ್ಣು ಜ್ಯೂಸು ಅಥವಾ ವಿನೆಗರ್ ಕೂಡ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಕೂಡ ಕರೆಕ್ಟಾಗಿದೆ. ನಾವು ಮೀನನ್ನು ಯಾವ ಎಣ್ಣೆಯಲ್ಲಿ ಕರಿತೀವಿ, ಸನ್ಫ್ಲವರು, ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಇರಲಿ, ಯಾವ ಎಣ್ಣೆಯಲ್ಲಿ ಕರಿತೀವಿ ಅದೇ ಎಣ್ಣೆಯನ್ನು ಒಂದು 3/4 ಸ್ಪೂನಷ್ಟು ಈ ಮಸಾಲೆಗೆ ಮಿಕ್ಸ್ ಮಾಡಿದರೆ ಒಳ್ಳೆಯದು. ಯಾಕೆಂದರೆ ತಳ ಹಿಡಿಯೋದಿಲ್ಲ ಮೀನು, ಸುಲಭವಾಗಿ ನಮಗೆ ಮೀನನ್ನು ತೆಗಿಲಿಕ್ಕಾಗುತ್ತೆ. ನಾವು ಇದಕ್ಕೆ ಹಾಕೋ ಎಣ್ಣೆ ಒಂದು ಫ್ರೈ ಮಾಡುವ ಎಣ್ಣೆ ಒಂದಾಗಬಾರ್ದು, ಫ್ರೈ ಮಾಡುವ ಎಣ್ಣೆಯಲ್ಲಷ್ಟೇ ಇದು ಮಿಕ್ಸ್ ಮಾಡಬೇಕು. ಈಗ 5 ನಿಮಿಷ ಇಡಬೇಕೀಗ. ಇವಾಗ ಇದನ್ನೊಂದು 5 ನಿಮಿಷ ಹೀಗೆ ಇಡಬೇಕು. ಖಾರ ಚೆನ್ನಾಗಿ ಎಳಿಲಿಕ್ಕೋಸ್ಕರ ನಾವು ಈಗ ಈ ಥರ ಲೈನ್ಸ್ ಹಾಕಿದ್ದೀವಿ. ಈಗ ಮೀನು ಒಂದೊಂದೇ ಮೀನನ್ನ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡ್ತಾ ಹೋಗಬೇಕು. ತುಂಬ ಈಸಿ ರೆಸಿಪಿ ಇದೆ ಇದು. ಇದು ಮನೆಯಲ್ಲೇ ಮಸಾಲೆ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಮೀನು, ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇವಾಗಿನ ಪುಡಿಗೆಲ್ಲ ನಾವು ಮಾಡಿದರೂ ಅಷ್ಟೇ ಅಥವಾ ಹೊರಗಡೆ ತಂದರೂ ಅಷ್ಟೇ, ಅದರ ಒಂದು ದಿನ ಹೋದ್ಮೇಲೆ ಅದರ ಒಂದು ರುಚಿನೂ ಕೂಡ ಹೋಗಿರುತ್ತಲ್ವ. ತುಂಬ ದಿನಕ್ಕೆಲ್ಲ ಪುಡಿ ಮಾಡಿ ಇಟ್ಟರೆ, ಆಮೇಲೆ ಹೊರಗಡೆ ತಂದರೂ ಕೂಡ ಅಷ್ಟೇ. ಈ ಪಾಂಪ್ರೆಟ್ ಮೀನಲ್ಲಿ ವೇಸ್ಟೇಜ್ ಏನು ಬರೋದಿಲ್ಲ ಗೊತ್ತಾ. ಸ್ವಲ್ಪ ದುಡ್ಡು ಜಾಸ್ತಿ. ಅದರಲ್ಲಿ ಚೈನೀಸ್ ಪಾಂಪ್ರೆಟಿಗೆ ವೈಟ್ ಪಾಂಪ್ರೆಟ್ ಅಷ್ಟು ದುಡ್ಡಿಲ್ಲ, ಸ್ವಲ್ಪ ಕಮ್ಮಿನೇ ಇದೆ. ಇವತ್ತೆಷ್ಟು 625 ಏನಾಯಿತು, ಇಲ್ಲಾಂದರೆ ತುಂಬ 1000ಕ್ಕೆ ಮೇಲೆಲ್ಲ ಹೋಗುತ್ತೆ. ವೈಟ್ ಪಾಂಪ್ರೆಟ್ ಇನ್ನೂ ಜಾಸ್ತಿ ಇತ್ತು, ಇದು ಚೈನೀಸ್ ಪಾಂಪ್ರೆಟ್. ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ, ವೈಟಿಗಿಂತ ಕೂಡ ಇದು ಟೇಸ್ಟಿಯಾಗಿರುತ್ತೆ. ನೋಡಿ, ಇದರಲ್ಲಿ ವೇಸ್ಟ್ ಹೋಗೋದು ಬಹಳ ಕಮ್ಮಿ.
ಪಾಂಪ್ರೆಟ್ ಮೀನನ್ನ ಇದು ಮಿಕ್ಸ್ ಮಾಡಿದ್ದಾಯಿತು ನೋಡಿ. ಎಲ್ಲ ಚೆನ್ನಾಗಿ ಎಲ್ಲ ಇದರ ಒಳಭಾಗಕ್ಕೂ ಕೂಡ ಮಸಾಲೆ ಎಲ್ಲ ತಾಗಬೇಕು, ಆದರೆ ಮಾತ್ರ ನಮಗೆ ಅದು ಫ್ರೈ ಮಾಡಿದಾಗ ಚೆನ್ನಾಗಿರೋದು. ಈಗ ಇದನ್ನು 1.5 ಗಂಟೆಯಿಂದ ಒಂದು 2 ಗಂಟೆ ತನಕ ಹೀಗೆ ಇಡಬೇಕು. 2 ಅವರ್ ಆಯಿತು. ಚೈನೀಸ್ ಪಾಂಪ್ರೆಟ್ನ ಫ್ರೈ ಮಾಡ್ತಾಯಿದ್ದೀನಿ ನಾನು. ಇದು ಸ್ವಲ್ಪ ರವೆ ಫ್ರೈ ಕೂಡ ಮಾಡ್ಬೋದು, ಒಂದೇ ಪಾತ್ರೆಯಲ್ಲಿ ಮಾಡ್ಬೋದು ರವೆ ಫ್ರೈ ಮತ್ತು ಹಾಗೆ ಮಸಾಲೆ ಫ್ರೈ. ಇನ್ನೊಂದು 4 ಮೀನನ್ನ ನಾನೀಗ ರವೆ ಫ್ರೈ ಮಾಡ್ತಾಯಿದ್ದೀನಿ. ಈಗ ಒಂದು ಕಡೆ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಮತ್ತೆ ಇನ್ನೊಂದು ಕಡೆ ನಾವು ಉಲ್ಟಾಕಬೇಕು. ಒಂದೊಂದೇ ಮೀನನ್ನ ನಿಧಾನವಾಗಿ ತೆಗೆದು ಉಲ್ಟಾಕಬೇಕು ನೋಡಿ, ಈ ಥರ ಉಲ್ಟಾಕಬೇಕು. ಈಗ ನೋಡಿ, ಒಂದೊಂದನ್ನೇ ಉಲ್ಟಾಕ್ತಾ ಹೋಗಬೇಕು. ಉಲ್ಟಾಕಿ ಈ ಕಡೆನೂ ಇನ್ನೊಂದು ಕಡೆನೂ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಈಗ ಎರಡು ಕಡೆ ಕೂಡ ನಮ್ಮ ಮೀನು ಫ್ರೈ ಮಾಡಿದ್ದಾಯಿತು ನೋಡಿ. ಈಗ ಎರಡು ಕಡೆ ಚೆನ್ನಾಗಿ ಬೆಂದಿದೆ, ಮೀನಿನ ಒಳಭಾಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಮ್ಮ ಫ್ರೈ ಮೀನು ರೆಡಿ ಆಯಿತು. ಹಾಗೆ ಐಲ್ Sarita cook and ವ್ಲಾಗ್ಸ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ, ಲೈಕ್ಸ್ ಕಮೆಂಟ್ ಎಲ್ಲವೂ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಇನ್ನು ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಟಾಟಾ, ಬಾಬಾಯ್, ಸಿ you.